ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ವರ್ಷಿಣಿ ಅಂತ ಹೇಳ್ಬಿಟ್ಟು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಈ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಟು ಡೈಲಿ ಗೌರ್ಮೆಂಟ್ ಮತ್ತು private sector job updates provide ಮಾಡ್ತೀನಿ. ನಾನಿವಾಗ ಪ್ರೊವೈಡ್ ಮಾಡ್ತಿರೋ ಜಾಬ್ ಅಪ್ಡೇಟ್ ಯಾವುದಪ್ಪ ಅಂದರೆ, ತುಮಕೂರಲ್ಲಿ ಜಾಬ್ ಇದೆ, DC ಆಫೀಸ್ನಲ್ಲಿ. ಅದು ಪೋಸ್ಟ್ ಬಂದು ಒಂದೇ ಒಂದು ಪೋಸ್ಟ್ ಇದೆ. ತುಮಕೂರು ಸಿಟಿನಲ್ಲೇ ಜಾಬ್ ಇರೋದು. ಅದು ಪೋಸ್ಟ್ ನೇಮ್ ಬಂದು ಡಿಸ್ಟ್ರಿಕ್ಟ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಕನ್ಸಲ್ಟ್ ಅಂತ ಹೇಳ್ಬಿಟ್ಟು. ಇದಕ್ಕೆ ತಿಂಗಳಿಗೆ 27,100 ರೂಪಾಯಿ ಸ್ಯಾಲ್ರಿ ಇದೆ. ಇದಕ್ಕೆ ಎಲಿಜಿಬಿಲಿಟಿ ಚೆಕ್ ಮಾಡೋದಾದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಬಿ.ಇ or ಬಿ.ಟೆಕ್ or BCA ಏನು ಯಾವುದಾದ್ರೂ ಆಗಿರಬೇಕು, ಎಲಿಜಿಬಲ್ ಆಗಿರ್ತಾರೆ. Age limit as per the DC office, Tumakuru DC office norms ಇರುತ್ತೆ. ಏಜ್ ರಿಲ್ಯಾಕ್ಸೇಷನು ಅಷ್ಟೇ, as per the district collector office Tumakuru norms ಇರುತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಬಂದು ರಿಟನ್ ಟೆಸ್ಟ್ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಹೇಗಪ್ಪ ಅಪ್ಲೈ ಮಾಡೋದು ಇದಕ್ಕೆ ಅಂದರೆ, ಇದು application Form ಇದೆ, ಕೆಳಗಡೆ Link ಕೊಟ್ಟಿರ್ತೀನಿ. application Form Download ಮಾಡ್ಕೊಳ್ಳಿ. ಅದು ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಏನೇನಿದೆ ಅಂತ ಎಲಿಜಿಬಿಲಿಟಿ ಚೆಕ್ ಮಾಡಿ, application Form ಫಿಲ್ ಮಾಡಿ, ರಿಜಿಸ್ಟರ್ ಪೋಸ್ಟ್ ಥ್ರೂ ಇಲ್ಲ ಸ್ಪೀಡ್ ಪೋಸ್ಟ್ ಥ್ರೂ ನೀವು application Form ಫಿಲ್ ಮಾಡಿ ಡಿಸ್ಟ್ರಿಕ್ಟ್ ಆಫೀಸ್ಗೆ ಕಳಿಸ್ಬೇಕಾಗತ್ತೆ, ತುಮಕೂರು ಡಿಸ್ಟ್ರಿಕ್ಟ್ ಆಫೀಸ್ಗೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ಫಸ್ಟು ನೀವು ಆ application Form Download ಮಾಡ್ಕೊಳ್ಳಿ. ಮತ್ತು ನಿಮಗೆ mobile number, mail ID, correct mail ID, mobile number ಇಟ್ಕೊಂಡಿರಿ. ಯಾಕೆಂದರೆ ಕಮ್ಯುನಿಕೇಷನ್ ಪರ್ಪಸ್ಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಂದರೆ, ಏಜ್ ಪ್ರೂಫ್ ಬೇಕಾಗುತ್ತೆ, ID proof ಬೇಕಾಗುತ್ತೆ, education qualification certificates, recent photograph ಬೇಕಾಗುತ್ತೆ, ರೆಸ್ಯೂಮೆ ಬೇಕಾಗುತ್ತೆ. If any ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸ್ ಲೆಟರು ಬೇಕಾಗುತ್ತೆ. ಆಮೇಲೆ application Form Download ಮಾಡಿ ಅದನ್ನು ಫಿಲ್ ಮಾಡ್ಕೊಳ್ಳಿ. ಅಲ್ಲೇನಾದ್ರು ಅಪ್ಲಿಕೇಶನ್ ಫೀಸ್ ಅಪ್ಲಿಕೇಬಲ್ ಇದ್ದರೆ ಕ್ಯಾಟಗರಿ ವೈಸು ನೋಡಿಕೊಂಡು ಪೇ ಮಾಡಿ. ಓನ್ಲಿ ಅಪ್ಲಿಕೇಬಲ್ ಇದ್ದರೆ, ಇಲ್ಲಾಂದರೆ ಬೇಡ. ಆಫ್ಟರ್ ಎಲ್ಲದನ್ನು ಅಪ್ಲಿಕೇಶನ್ಸ್ ಎಲ್ಲ ಫಿಲ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಒಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಕ್ರಾಸ್ ಚೆಕ್ ಮಾಡಿಕೊಂಡು ಕೆಳಗಡೆ ಒಂದು ಅಡ್ರೆಸ್ಸು ಮೆನ್ಷನ್ ಮಾಡಿದ್ದೀನಿ. ಆ ಅಡ್ರೆಸ್ಗೆ District Office of the Collector, Tumakuru district, Tumakuru, Karnataka. ಈ application ಫಾರ್ಮ್ನ ಈ ಅಡ್ರೆಸ್ಗೆ ಸ್ಪೀಡ್ ಪೋಸ್ಟು ಇಲ್ಲ ರಿಜಿಸ್ಟರ್ ಪೋಸ್ಟ್ ಥ್ರೂ ನೀವು ಯಾವುದ್ರ ಥ್ರೂನಾದ್ರು ಅಪ್ಲಿಕೇಶನ್ನ ನೀವು ಪೋಸ್ಟ್ ಮಾಡಬೇಕು. ಇದು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು ಏಪ್ರಿಲ್ 2 ಆಗಿರುತ್ತೆ. ನೀವು ಇದಕ್ಕೆ ಅಫಿಷಿಯಲ್ ನೋಟಿಫಿಕೇಷನ್ನು ಇದೆ, ನೋಡ್ಕೊಳ್ಳಿ ಒಂದ್ಸರಿ. ಅಫಿಷಿಯಲ್ ನೋಟಿಫಿಕೇಷನು ಇದರಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಒಂದ್ಸರಿ ಕರೆಕ್ಟಾಗಿ ಓದ್ಕೊಳ್ಳಿ, ಏನೇನೆಲ್ಲ ಬೇಕಾಗುತ್ತೆ, ಎಷ್ಟೆಲ್ಲ ಸ್ಯಾಲ್ರಿ ಏನೆಲ್ಲ ಇದೆ, ಎಕ್ಸ್ಪೀರಿಯನ್ಸ್ ಇದೆಯಾ. ಫ್ರೆಷರ್ಸು ಅಪ್ಲೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಬೋದು. ಒಂದ್ಸರಿ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ನೋಟಿಫಿಕೇಷನ್ನ ಕರೆಕ್ಟಾಗಿ ಓದ್ಕೊಳ್ಳಿ, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡಿಕೊಂಡು ನಿಮಗೆ ಅಪ್ಲಿಕೇಶನ್ ಅಪ್ಲೈ ಮಾಡೋದಕ್ಕೆ, Download ಮಾಡ್ಕೊಳ್ಳೋದಕ್ಕೆ ಅಪ್ಲಿಕೇಶನ್ ಫಾರ್ಮ್ನ ನಾನು ಕೆಳಗಡೆ ಒಂದು Link ಕೊಟ್ಟಿದ್ದೀನಿ. ಆ Link ಥ್ರೂ ಹೋಗಿ ನೀವು ಅಪ್ಲಿಕೇಶನ್ ಫಾರ್ಮ್ನ Download ಮಾಡ್ಕೊಳ್ಳಿ. ಏನೇನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಇದ್ರ register post, speed post through ನೀವು ಅಪ್ಲೈ ಮಾಡ್ಬೋದು. ಏಪ್ರಿಲ್ 2 ಲಾಸ್ಟ್ ಡೇಟ್ ಆಗಿರುತ್ತೆ. I hope ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ನಾನು ಇನ್ನೂ ತುಂಬ daily to daily government job updates provide ಮಾಡ್ತಾಯಿರ್ತೀನಿ. Application Form ಒಂದು ಸರಿ ಎಲ್ಲ ನೀಟಾಗಿ ಓದ್ಕೊಂಡು ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನೀಟಾಗಿ ಫಿಲ್ ಮಾಡಿ ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಸ್ಪೀಡ್ ಪೋಸ್ಟ್ ಮಾಡಿ. ಜಾಬು ನಿಮಗೆ ಲಕ್ಕಿದ್ರೆ ಆಗ್ಬೋದು.
I hope information ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಡೈಲಿ ಟು ಡೈಲಿ ಒಳ್ಳೊಳ್ಳೆ ಜಾಬ್ ಅಪ್ಡೇಟ್ಸ್ ಪ್ರೊವೈಡ್ ಮಾಡ್ತೀನಿ ನಾನು. Thank you.